ಎಲ್ಲರಿಗೆ ನಮಸ್ಕಾರ. ತಮ್ಮ ಮಾಧ್ಯಮದ ಮುಖಾಂತರ ನನಗೊಂದು ವಿಚಾರ ಗೊತ್ತಾಯಿತು. ನಮ್ಮ ಹಾವೇರಿ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಏನೋ ಹೇಳಿದ್ರಂತೇಳಿ. ಅವರು ಆ್ಯಕ್ಚುಲಿ ಅವರಿಗೆ ಕನ್ನಡ ಲ್ಯಾಂಗ್ವೇಜ್ ಮಾತಾಡಲಿಕ್ಕೆ ಸ್ವಲ್ಪ ಕನ್ಫ್ಯೂಸ್ ಆಗ್ತೈತಿ, ಹೆಚ್ಚಾಗಿ ಇಂಗ್ಲೀಷ್ ಮಾತಾಡ್ತಾರೆ ಅವರು. ಸೊ ಅವರೇ ಕೊಟ್ಟಿದ್ದು ಕ್ಲೋಸಿಂಗ್ ಲೆಟರ್ ನನ್ನ ಕಡೆ ಇದೆ, ನಾ ಈಗ ತಮಗೆ ಸಬ್ಮಿಟ್ ಮಾಡ್ತೀನಿ. ತದನಂತರ ಅವರು ನನ್ನ ಮೇಲೆ ಸುಮಾರು 2016ರಲ್ಲಿ ಒಂದು ಪ್ರಕರಣ ಆಗಿತ್ತು ಶಿಗ್ಗಾಂವಲ್ಲಿ. ಅದೆಲ್ಲ ಬೊಮ್ಮಾಯಿ ಸಾಹೇಬರ ಸಪೋರ್ಟರ್ಸು, ಬೊಮ್ಮಾಯಿ ಸಾಹೇಬರ ಒಂದು ಪ್ರೇರಣೆ ಚೇತಾವಣೆಯಿಂದ ಆಗಿತ್ತದು. ತದನಂತರ ನಾನು ಹೈಕೋರ್ಟಿಗೆ ಹೋಗಿ ಆ ಕೇಸನ್ನು ಸ್ಕ್ವ್ಯಾಶ್ ಮಾಡಿಕೊಂಡೆ. ಸ್ಕ್ವ್ಯಾಶ್ ಆದ ನಂತರ ಆ ಡಾಕ್ಯುಮೆಂಟ್ ಕೊಟ್ಟಾಗ ನನ್ನ ಮೇಲೆ ಇದ್ದಂಥ ಆ ಪ್ರಕರಣಗಳೆಲ್ಲ ಕ್ಲೋಸ್ ಆಗಿದೆ. ನಾನು ಡಾಕ್ಯುಮೆಂಟ್ ಕೊಡ್ತೇನೆ ತಮಗೆ. ಜೊತೆಗೆ ಏನಾಗಿಬಿಟ್ಟಿದೆ ಅಂತ ಹೇಳಿದರೆ, ಮಾಜಿ ಮುಖ್ಯಮಂತ್ರಿಗಳು ನನ್ನ ಮೇಲೆ ಹಲವಾರು ಆಪಾದನೆಗಳು ಮಾಡಿದ್ದಾರೆ. ನಾನು ಮಾಧ್ಯಮದಲ್ಲಿ ನೋಡಿದೆ ನಾನು ಹಲವಾರು ಆಪಾದನೆಗಳನ್ನು ಮಾಡಿದ್ದಾರೆ. ಏನೋ ಅಕ್ರಮ ಲೇಔಟ್ಗಳನ್ನು ಮಾಡ್ತೀವಿ ಅಂತೇಳಿ ಆಪಾದನೆ ಮಾಡಿದ್ದಾರೆ. ಅವರು ಈ ತಾಲೂಕಿನ ಶಾಸಕರಲ್ಲ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಅಂಥವು ಅಕ್ರಮಗಳು ಅವರ ಗಮನಕ್ಕೆ ಬರಲಿಲ್ವ? ಅಂಥವು ಅಕ್ರಮಗಳನ್ನು ತಡೆಯುವ ಶಕ್ತಿ ಅವ್ರ ಕಡೆ ಇರಲಿಲ್ವ? ಹಾಂ, ಈಗ ಕೈಲಾಗದ ಶತ್ರುವಿನ ಕೊನೆಯ ಅಸ್ತ್ರ ಅಪಪ್ರಚಾರ ಅಂಥೇಳಿ ಈಗ ಅಪಪ್ರಚಾರಕ್ಕೆ ಇಳಿದಿದ್ದಾರೆ. ಅದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಸೋಲಿನ ಭಯದಿಂದ ಅವರು ಈ ಥರ ಮಾತನಾಡ್ತಾ ಇದ್ದಾರೆ. ಒಬ್ಬ ಗೌರವಾನ್ವಿತ ದೊಡ್ಡ ಹುದ್ದೆಯಲ್ಲಿದ್ದವರು ಇಷ್ಟು ಕೀಳುಮಟ್ಟಕ್ಕೆ ಇಳಿತಾರಂಥೇಳಿ ನಾನು ಭಾವಿಸಿದ್ದಿಲ್ಲ. ಜೊತೆಗೆ 2018ರಲ್ಲೂ ಕೂಡ ಅಜಂಪೀರ್ ಖಾದ್ರಿ ಸಾಹೇಬರು ಆತಂಕವಾದಿ, ಟೆರರಿಸ್ಟ್ ಅಂತೇಳಿ ಹೇಳಿದರು. ಅವರು ಹೇಳಿ ಪಾಂಪ್ಲೇಟನ್ನು ಹಂಚಿದರು. ತದನಂತರ ಅವ್ರದ್ದು ಸರ್ಕಾರ ಬಂತು, ಅವರೇ ಮುಖ್ಯಮಂತ್ರಿ ಆದರು, ಹೋಮ್ ಮಿನಿಸ್ಟರ್ ಆದರು. ಅಜಂಪೀರ್ ಖಾದ್ರಿ ಸಾಹೇಬರು ಟೆರರಿಸ್ಟ್ ಹೌದೋ ಅಲ್ಲೋ ಅಂತೇಳಿ ಪ್ರೂವ್ ಮಾಡೋಕ್ಕಾಗಿಲ್ಲ ಅವ್ರಿಗೆ. 2013ರಲ್ಲೂ ಕೂಡ ಯಾವುದೋ ಒಂದು ಊರಾಗ ಜಗಳ ಮಾಡಿ ತಾವು ಬ್ಯಾಂಡೇಜ್ ಕಟ್ಕೊಂಡು ಆವಾಗ ಅಪಪ್ರಚಾರ ಮಾಡಿದರು. ಬಟ್ ಈ ವರ್ಷ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಪ್ರಜ್ಞಾವಂತ ಮತದಾರರು ಸಂತರ ಶರಣರ ನಾಡಿನಲ್ಲಿ ಈ ಗಿಮಿಕ್ ನಡೆಯೋದಿಲ್ಲ. ಜನರಿಗೆ ಅವರ ಸುಳ್ಳಿನ ಕಂತೆ ಗೊತ್ತಾಗಿದೆ. ಈಗಾಗಲೇ ಅವರು ಟಿಕೆಟ್ ವಿಚಾರದಲ್ಲೂ ಎಷ್ಟು ಸುಳ್ಳು ಹೇಳಿದ್ದಾರೆ, ಅವ್ರ ಪಕ್ಷಕ್ಕೆ ಎಷ್ಟು ದ್ರೋಹ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಕ್ಷೇತ್ರಕ್ಕೆ ದ್ರೋಹ ಮಾಡಿದ್ದಾರೆ, ರಾಜ್ಯಕ್ಕೆ ದ್ರೋಹ ಮಾಡಿದ್ದಾರೆ, ಸ್ವಂತ ಪಕ್ಷಕ್ಕೆ ಯಾವ ಒಮ್ಮೆ ಅವರು ಹುಬ್ಬಳ್ಳಿಯಲ್ಲಿ ಹೀನಾಯವಾಗಿ ಸೋತಿದ್ರು, ಅವ್ರಿಗೆ ಜನ್ಮ ಕೊಟ್ಟಂಥ ಈ ಶಿಗ್ಗಾಂವ್ ತಾಲೂಕಿನ ಕಾರ್ಯಕರ್ತರಿಗೆ, ಮುಖಂಡರಿಗೆ, ವಿಶೇಷವಾಗಿ ಅವರ ಪಕ್ಷದವರಿಗೆ ಸುಳ್ಳು ಹೇಳಿ ಮೋಸ ಮಾಡಿದಂಥವ್ರು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು.
2023 ಚುನಾವಣೆಯಲ್ಲಿ ಅವ್ರ ವಿರುದ್ಧ ಏನು ಸ್ಪರ್ಧೆ ಮಾಡಿದ್ರಲ್ಲ, ಅವ್ರಿಗೆ ಅಫಿಡವಿಟ್ ಸಲ್ಲಿಸಿದ್ರು.
ಹೌದು
ಈಗ ಉಪಚುನಾವಣೆಯಲ್ಲಿ ಇಲ್ಲ ಅಂತ ಅವಿಷ್ಟು ಕ್ಲೋಸ್ ಆದವ ಆ ಗ್ಯಾಪಲ್ಲಿ
ಅಲ್ರಿ, ಇರೋದು ಒಂದೇನು ಎರಡಿತ್ತು ನನ್ನ ಮೇಲೆ.
6 7 ಇದಾವ ಅಂತ ಹೇಳಿ.
ಚೆಕ್ ಮಾಡಿರಿ ನೀವು. ಅದು ಬಸವರಾಜ ಬೊಮ್ಮಾಯಿ ಸಾಹೇಬ್ರವ್ರು 120 ಹೇಳ್ತಾರೆ, ದಾಖಲೆ ಬೇಕಲ್ಲ. ನನ್ನ ಕಡೆ ದಾಖಲೆ ಇದೆ, ಹೈಕೋರ್ಟಿಂದ ಸ್ಕ್ವ್ಯಾಶ್ ಆಗಿರುವಂಥ ನನ್ನ ಕಡೆ ಡಾಕ್ಯುಮೆಂಟ್ ಇದೆ.
ಈ ರೌಡಿ ಶೀಟರ್ ನಿಮ್ಮ ಮೇಲೆ ಆಗಿರೋದು
ನನಗೆ ಗೊತ್ತಿಲ್ಲ, ನನ್ನ ಮೇಲೆ ಒಂದು ಪ್ರಕರಣ ಆಗಿತ್ತು, ಬಟ್ ಅದು ಹೈಕೋರ್ಟಿಂದ ಸ್ಕ್ವ್ಯಾಶ್ ಆಗಿದೆ. ಆದರೆ ಈ ಮಾಧ್ಯಮದಲ್ಲಿ ಬರ್ತಾ ಇರೋದು ನೋಡಿ, ನಾನೇ SP ಅವ್ರ ಕಡೆ ಕ್ಲಿಯರೆನ್ಸ್ ತೊಗೊಂಡಿದ್ದೇನೆ, ಯಾವುದೇ ಪ್ರಕರಣಗಳಿಲ್ಲ ಅಂಥೇಳಿ.
ಯಾವುದಕ್ಕೆ?
ಕಾಪಿ ಕೊಡ್ತೇನೆ, ಈಗ ತಮ್ಮ ಕಾಪಿ ಸಬ್ಮಿಟ್ ಮಾಡ್ತೇನೆ. ಯಾವುದು SP ಅವ್ರಿಗೆ ಕನ್ನಡ ನಾನು ಮಾತಾಡಿದೆ, SP ಅವ್ರಿಗೆ ನನ್ನ ಅನಿಸಿಕೆ, ನನ್ನ ಭಾವನೆ, ಅವರೇ ಕೊಟ್ಟಿದ್ದಾರೆ ಡಾಕ್ಯುಮೆಂಟು. ಚುನಾವಣಾ ಪೂರ್ವದಲ್ಲಿ ಬಸವರಾಜ ಬೊಮ್ಮಾಯಿ ಸಾಹೇಬರು ಇಂಥವೆಲ್ಲ ಗಿಮಿಕ್ ಮಾಡ್ತಾರೆ ಅಂಥೇಳಿ ನಮಗೂ ಅವರ ಜೊತೆಗಿರುವಂಥವ್ರು ಹೇಳಿದರು, ನೀವು ಏನಾರು ಸ್ವಲ್ಪ ಕರೆಕ್ಟ್ ಇರ್ರಿ ಅಂಥೇಳಿ. ಅದಕ್ಕೆ ನಾವು ಯಾವ ನನಗೆ ಇರುವಂಥ ವಿಚಾರಗಳಲ್ಲಿ ನಾನು ಕ್ಲಾರಿಫೈ ಮಾಡ್ಕೊಂಡಿದ್ದೆ. ಸೊ SP ಸಾಹೇಬರಿಗೆ ಸ್ವಲ್ಪ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದೆ, ಅದು ನಿಮಗೂ ಗೊತ್ತೈತಿ, ನಮಗೂ ಗೊತ್ತೈತಿ, ಏನು ಹೇಳಿದಾರೋ ಗೊತ್ತಿಲ್ಲ, ಬಟ್ ನಾನು ಅವ್ರ ಕಡೆಯಿಂದ ಕ್ಲಿಯರೆನ್ಸ್ ತೊಗೊಂಡಿದ್ದೇನೆ.
ಸರ್, ಈಗ ಕಾನೂನಾತ್ಮಕ
ಸರ್, ನನ್ನ ಮೇಲೆ ಪ್ರಕರಣಗಳು ನೋಡಿ, ನಾವೆಲ್ಲ ಭಾಳ ರಾಜಕೀಯವಾಗಿ ನಾವು ಮೊದಲು ಉದಾಸಿಯವ್ರ ವಿರುದ್ಧ ರಾಜಕಾರಣ ಮಾಡ್ತಿದ್ವಿ, ತದನಂತರ ಬೊಮ್ಮಾಯಿ ಸಾಹೇಬ್ರ ವಿರುದ್ಧ ರಾಜಕಾರಣ ಮಾಡಿದ್ವಿ. ರಾಜಕಾರಣ ಮಾಡೋ ಮುಂದೆ ಸರ್ವೇ ಸಾಮಾನ್ಯ ಕೇಸ್ ಆಗೋದು ನಿಜ. ಈಗ ಒಂದು ಉದಾಹರಣೆ ಕೊಡ್ತೀನಿ. ನಿನ್ನೆ KRS ಪಾರ್ಟಿಯವರು ಬಸವರಾಜ ಬೊಮ್ಮಾಯಿಯವ್ರ ಮೇಲೆ ಎಂಥ ಆಪಾದನೆ ಮಾಡಿದ್ದಾರೆ ಅಂತ ಹೇಳಿದರೆ, ಅವ್ರು ಯಾಕೆ ಸ್ಟೇ ತೊಗೊಂಡ್ರು ಅಂತ ಕೇಳ್ತಾ ಇದ್ದಾರೆ. ಯಾಕೆ ಸ್ಟೇ ತೊಗೊಂಡ್ರು? ಸ್ಟೇ ತೊಗೊಂಡಿದ್ರೆ ತಪ್ಪಾಗಿರ್ಬೇಕಲ್ಲ. ಈಗ ಅವ್ರು ಸ್ಟೇ ವಿಡ್ರಾಲ್ ಮಾಡಲಿ, ಇವತ್ತು ವಿಡಿಯೋ ರಿಲೀಸ್ ಆಗ್ತೈತೆ ಅಂತಾರೆ, ಅದಕ್ಕೇನು ಉತ್ತರ ಕೊಡ್ತಾರೆ ಅವರು? ನನ್ನ ಬಗ್ಗೆ ಮಾತಾಡೋದಕ್ಕಿಂತ ಈಗ ನನ್ನ ಮೇಲೆ ಆಪಾದನೆ ಮಾಡಿದ್ದಾರೆ, ನಾ ಕ್ಲಾರಿಫಿಕೇಷನ್ ಕೊಡ್ತಾ ಇದ್ದೀನಿ. ಅವ್ರ ಮೇಲೆ KRS ಪಾರ್ಟಿಯವರು ಆಪಾದನೆ ಮಾಡಿದ್ದಾರೆ, ಅದೇನು ಅಂತಾರಲ್ಲ ಅವರು, ಅವ್ರ ವಾರ್ಡ್ನಾಗ ಹೇಳಬಾರ್ದು, ದೊಡ್ಡವರವರು. ದಯವಿಟ್ಟು ಈ ರಾಜ್ಯದ ಜನತೆ, ಶಿಗ್ಗಾಂವ್ ಸೌಂದರ್ಯ ವಿಧಾನಸಭಾ ಕ್ಷೇತ್ರದ ಜನತೆ ಅವರ ಮೇಲೆ ಆದಂಥ ಆಪಾದನೆಗಳಿಗೆ ಶೀಘ್ರವಾಗಿ ಹೀಗೆ ಕ್ಲಾರಿಫಿಕೇಷನ್ ಕೊಡಬೇಕು. ಅವ್ರು ಯಾಕೆ ಸ್ಟೇ ತೊಗೊಂಡ್ರು? ಅವ್ರು ತಪ್ಪು ಮಾಡಲಿಲ್ಲ ಅಂದರೆ ಸ್ಟೇ ತಗೊಳ್ಳುವಂಥ ಅವಶ್ಯಕತೆ ಏನಿತ್ತು? ಅವರ ಮಗನ ಮೇಲೆ ಬಿಟ್ ಕಾಯಿನ್ ಆರೋಪ ಇದೆ, ಅವ್ರ ಮೇಲೆ ಬಹಳಷ್ಟು ಆರೋಪ ಇದೆ. ನನ್ನ ಕಡೆ ಪೇಪರ್ಸ್ ಅದಾವೆ, ಹಾಯ್ ಬೆಂಗಳೂರಲ್ಲಿ ಬಾಂಬ್ ಬಾಂಬ್ ಬೊಂಬಾಯ್, ಒಂದು ಪೇಪರ್ಲ ಎರಡು ಪೇಪರ್ಲ ಎಲ್ಲ ಟಿವಿಯಲ್ಲಿ ಫುಲ್ ಡೇ ಹೊಡೆದಿದೆ. ಆದರೆ ಒಬ್ಬ ಗೌರವಾನ್ವಿತ ಈ ರಾಜ್ಯದ ಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟರ್ ಆದವರು, ಇನ್ನೂ ಅವರ ಅಪರಾಧ ಸಾಬೀತಾಗೋವರೆಗೆ ನಾವು ಮಾತನಾಡಬಾರ್ದು, ದೊಡ್ಡವರಿಗೆ ಮಸಿ ಬಳಿಬಾರ್ದು ಅಂತೇಳಿ ನಾವು ಇಷ್ಟು ಪ್ರೆಸ್ ಮೀಟ್ ಮಾಡಿದ್ದೀವಿ. ಎಲ್ಲೂ ನಾವು ಚಕಾರ ಎತ್ತಿಲ್ಲ. ಯಾಕಂತ ಹೇಳಿದರೆ ರಾಜಕಾರಣದಲ್ಲಿ ಆರೋಪ ಪ್ರತ್ಯಾರೋಪ ಸಹಜ. ನನ್ನ ಮೇಲೆ ಆರೋಪ ಇದೆ, ಅದಕ್ಕೆ ಕ್ಲಾರಿಫಿಕೇಷನ್ ನಾನು ಕೊಡ್ತಾ ಇದ್ದೀನಿ. ಅವರ ಮೇಲೆ ಆರೋಪ ಅಲ್ಲ, ಅವರ ಮೇಲೆ ಆರೋಪ ಬಂತು, ಕ್ಲಾರಿಫಿಕೇಷನ್ ಕೊಡೋ ಬದಲು ಸ್ಟೇ ಯಾಕೆ ತೊಗೊಂಡ್ರು? ಇದು ರಾಜ್ಯದ ಜನರಿಗೆ ಹಾಗೂ ಶಿಗ್ಗಾಂವ್ ಸೌಂದರ್ಯ ವಿಧಾನಸಭಾ ಕ್ಷೇತ್ರದ ಜನರಿಗೆ ಕಾಡ್ತಾವ್ರಂಥ ದೊಡ್ಡ ಪ್ರಶ್ನೆ.
ನೀವು ತಪ್ಪು ಮಾಡಿಲ್ಲ, ಸ್ಟೇ ಯಾಕೆ ತೊಗೊಂಡ್ರಿ? ಇಮ್ಮಿಡಿಯೇಟ್ಲಿ ವೋಟಿಂಗ್ ಆಗೋ ಪೂರ್ವದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳ ಕಡೆಯಲ್ಲೇ ನಾನು ಕೈ ಮುಗಿದು ಮನವಿ ಮಾಡ್ಕೊತೀನಿ, ಮಾಜಿ ಮುಖ್ಯಮಂತ್ರಿಯವ್ರ ಕಡೆ, ನೀವು ಸ್ಟೇ ತಗೊಂಡಿದ್ದನ್ನು ವೆಕೆಟ್ ಮಾಡಬೇಕು. ಸ್ಟೇ ವೆಕೆಟ್ ಆದರೆ ಅದಕ್ಕೆ ಸಂಬಂಧಪಟ್ಟಂಥ ಸತ್ಯಾಸತ್ಯತೆ ಹೊರಗೆ ಬರ್ತೈತಿ. ಶಿಗ್ಗಾಂವ್ ಸವಣೂರು ಸಂತರ ಸೂಫಿ ಸಂತರ ನಾಡು, ಸೂಫಿ ಸಂತರ ನಾಡಿನಲ್ಲಿ ನಿಮಗೆ 4 ವರ್ಷ, 4 ಪೀರಿಯಡ್, 17 ವರ್ಷ ಈ ಕ್ಷೇತ್ರದ ಜನ ತಮಗೆ ಅವಕಾಶ ಕೊಟ್ಟಿದ್ದಾರೆ. ತಾವು ಹುಬ್ಬಳ್ಳಿಯಲ್ಲಿ ನಿಂತು ಹೀನಾಯವಾಗಿ ಸೋತಿದ್ರಿ. ತಮಗೆ ಜನ್ಮ ಕೊಟ್ಟಂಥ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಿಂದ ನೀವು ಹೋಮ್ ಮಿನಿಸ್ಟರ್ ಆದ್ರಿ, ನೀರಾವರಿ ಮಿನಿಸ್ಟರ್ ಆದ್ರಿ, ಮುಖ್ಯಮಂತ್ರಿ ಆದ್ರಿ. 40% ಕಮಿಷನ್ ಸರ್ಕಾರ ಅಂತೇಳಿ ಕರ್ನಾಟಕವನ್ನು ಮತ್ತು ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರವನ್ನು ಇಡೀ ಏಷ್ಯಾಲ ಜಗತ್ತಿನಲ್ಲೇ ನೀವು ಹೆಸರು ಹಾಳು ಮಾಡಿದ್ರಿ. ನಿಮ್ಮ ಕಾಲದಲ್ಲಿ pay CM, say CM, PSI ಹಗರಣದಲ್ಲಿ ಅವ್ಯವಹಾರ, ಪ್ರತಿಯೊಂದು ಹಗರಣಗಳನ್ನು ತಾವು ಮಾಡಿ ತಮಗೆ ದೇವರ ಅಧಿಕಾರ ಕೊಟ್ಟ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ಒಂದು ಕೆಲಸ ತಾವು ಮಾಡಿಲ್ಲ. ಅಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ನನ್ನ ಮೇಲೆ ಆರೋಪ ಮಾಡಿ ಒಂದು ತಾಸು ನಾನು ನಿಮ್ಗೆ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಅವರ ಮೇಲೆ BRS ಪಾರ್ಟಿಯವರು ನಿನ್ನೆ ಆರೋಪ ಮಾಡಿದ್ದಾರೆ. ಅವ್ರು ಇನ್ನೂವರೆಗೆ ಯಾಕೆ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ? ಅವ್ರು ಯಾಕೆ ಸ್ಟೇ ತೊಗೊಂಡಿದ್ದಾರೆ? ಈ ರಾಜ್ಯದ ಜನರಿಗೆ ಅವರು ಉತ್ತರ ಕೊಡಬೇಕಂತೇಳಿ ನಾನು ಕೈ ಮುಗಿದು ವಿನಯಪೂರ್ವಕವಾಗಿ ಮನವಿ ಮಾಡ್ಕೊತೀನಿ. ನಾನು ಅವರ ಬಗ್ಗೆ ಬಹಳಷ್ಟು ಆರೋಪಗಳು ಮಾಡಬಹುದಾಗಿತ್ತು. ನಿಮ್ಮ ಮುಂದೆ ನಾನು ಈ ಚುನಾವಣೆ ಪ್ರಾರಂಭ ಆದಾಗಿಂದ ಸುಮಾರು 20 ಪ್ರೆಸ್ ಮೀಟ್ ಮಾಡಿದ್ದೇನೆ. ಯಾವಾಗಲೂ ಕೂಡ ಒಬ್ಬ ಗೌರವಾನ್ವಿತ ವ್ಯಕ್ತಿಗಳು ಅಂತೇಳಿ ನಾನು ಅವ್ರ ಮೇಲೆ ಯಾವುದೇ ರೀತಿ ಆಪಾದನೆ ಮಾಡಿಲ್ಲ. ಎಲ್ಲ ಮಾಧ್ಯಮಗಳಲ್ಲಿ, ಎಲ್ಲ ಪೇಪರ್ಗಳಲ್ಲಿ, ವಿಶೇಷವಾಗಿ ಹಾಯ್ ಬೆಂಗಳೂರು ಎಲ್ಲ ದಿನಪತ್ರಿಕೆಗಳಲ್ಲಿ, ನಿಮ್ಮ ಮಾಧ್ಯಮದಲ್ಲಿ ಅವರ ಮೇಲೆ ಗಂಭೀರವಾದ ಹೆಣ್ಣು ಮಕ್ಕಳಿಗೆ ಶೋಷಣೆ ಮಾಡಿರುವಂಥ ಆರೋಪ ಇದೆ. ಆದರೂ ಅವರು ಸ್ಟೇನು ತಗೊಂಡಿದ್ದಾರೆ. ಸ್ಟೇ ಯಾಕೆ ತಗೊಂಡ್ರಿ ಅಂತೇಳಿ ಇನ್ನೂ ಮಟ್ಟ ಕ್ಲೇರಿಫೈ ಮಾಡಿಲ್ಲ. ದಯವಿಟ್ಟು ಮತದಾನದ ಪೂರ್ವದಲ್ಲಿ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಗೌರವಾನ್ವಿತರಾದಂಥ ಬಸವರಾಜ ಬೊಮ್ಮಾಯಿ ಸಾಹೇಬರಲ್ಲಿ ನಾನು ಮನವಿ ಮಾಡ್ಕೊತೇನೆ, ತಾವು ಯಾಕೆ ಸ್ಟೇ ತಗೊಂಡ್ರಿ, ಅದನ್ನು ಯಾಕೆ ನೀವು ಇಮಿಡಿಯೇಟ್ಲಿ ಅದನ್ನು ನೀವು ಹಿಂಪಡೆಯಬೇಕು ಅನ್ನೋಂಥ ಮನವಿ ಮಾಡಿ ಮುಂದೆ ತಾವು ಈ ಕ್ಷೇತ್ರ ಹಾಗೂ ರಾಜ್ಯದ ಜನರಿಗೆ ಸತ್ಯ ತಿಳಿಸ್ಬೇಕಂತೇಳಿ ನಾನು ಕೈ ಮುಗಿದು ಮನವಿ ಮಾಡ್ತೇನೆ. ಅವರ ಕಾನೂನಾತ್ಮಕ ಹೋರಾಟಕ್ಕೆ ನನ್ನ ಸ್ವಾಗತ ಐತಿ. ಅವರ ಕಾನೂನಾತ್ಮಕ ಹೋರಾಟಕ್ಕೆ ನನ್ನ ಸ್ವಾಗತ ಐತಿ. ಜೊತೆಗೆ ಅವರ ಮೇಲೆ ಏನು ಆಪಾದನೆ ಬಂದಿದೆ, ಅವ್ರು ಯಾಕೆ ಕಾನೂನಿನಾಗ ಹೋಗಿ ರಕ್ಷಣೆ ಪಡಿತಾ ಇದ್ದಾರೆ, ಅದಕ್ಕೂ ಅವರು ಕ್ಲಾರಿಫಿಕೇಶನ್ ಮಾಡಬೇಕು.
ಸರ್ ತಾವೊಂದು ಸರ್.
ಮೇಲೆ ಯಾವುದೇ ರೀತಿ ಪ್ರಕರಣ ಇದ್ರೆ ಸಂಬಂಧಪಟ್ಟಲ್ಲಿ ಅವ್ರು ಕೇಸ್ ಮಾಡಲಿಲ್ಲ. ಮತ್ತೊಂದು ಹೇಳ್ತೀನಿ, ಕೇಸ್ ಬಗ್ಗೆ ಚುನಾವಣಾ ಪ್ರಕ್ರಿಯೆ ಪ್ರಾರಂಭವಾಗಿ ಸುಮಾರು 20 ದಿನ ಆಯಿತು. ನಾಮಿನೇಷನ್ ಮಾಡಿದ್ದೀನಿ. ನಾಮಿನೇಷನ್ ಮಾಡಿದ ನಂತರ ಸ್ಕ್ರೂಟ್ನಿ ಮಾಡಿದ್ದೀನಿ. ಸ್ಕ್ರೂಟ್ನಿಯಲ್ಲಿ ಅವ್ರು ಅಲಿಗೇಷನ್ ಮಾಡಿ ಆವಾಗೇ ನಾನು ಸ್ಕ್ರೂಟ್ನಿ ರದ್ದು ಮಾಡ್ಬೋದಾಗಿತ್ತಲ್ಲ.
ಸ್ಕ್ರೂಟ್ನಿಯಲ್ಲಿ ಕೊಡಲಿಲ್ಲ. ಇವತ್ತಿನವರೆಗೆ ನೀವು ಅವ್ರ ಮುಂದೆ ನಮ್ಗಿಂತ ನಮ್ಗೆ 2 ಟೈಮ್ ಪ್ರೆಸ್ನವ್ರು ಕೇಳಿದ್ರೆ ಅವ್ರ ಹಿಂದೆ ಪ್ರೆಸ್ 50 ಟೈಮ್ ಹೋಗ್ತೈತಿ, ಆಪಾದನೆ ಮಾಡಬೇಕಾಗಿತ್ತು. ಇವತ್ತು ಸೋಲಿನ ಭಯದಿಂದ ನಿನ್ನೆ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ಸಮಾವೇಶಕ್ಕೆ ಸೇರಿದ 10 ಪಟ್ಟು ಜನ ಕಾಂಗ್ರೆಸ್ ಪಕ್ಷದ ಸಮಾವೇಶಕ್ಕೆ ಸೇರಿದ್ರು. ಅವರು ಭಯಭೀತರಾಗಿ ಸೋಲಿನ ಭಯದಿಂದ ಒಂದು ಮಾತು ಹೇಳ್ತಾರೆ, ಕೈಲಾಗದ ಶತ್ರುವಿನ ಕೊನೆಯ ಅಸ್ತ್ರವೇ ಅಪಪ್ರಚಾರ. ಈ ಅಪಪ್ರಚಾರದಿಂದ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಖಾದ್ರಿ ಸಾಹೇಬರಿಗೂ 2 ಟೈಮ್ ಇದು ಮಾಡಿದ್ದಾರೆ. ಈಗ ನಮ್ಮ ತೇಜೋವಧೆ ಮಾಡಲಿಕ್ಕೆ ಬರ್ತಿದ್ದಾರೆ. ನಾನು ಈ ಬಹಿರಂಗ ಒಂದು ಮಾಧ್ಯಮ ಗೋಷ್ಠಿಯಲ್ಲಿ ನಾನು ಅವರಲ್ಲಿ ಮನವಿ ಮಾಡ್ಕೊತೀನಿ, ನನ್ನ ಮೇಲೆ ಮಾಡಿದ ಆಪಾದನೆಗಳಿಗೆ ನಾನು ವಿತ್ ಡಾಕ್ಯುಮೆಂಟ್ ಈಗ ತಮಗೆ ನಾನು ಸಬ್ಮಿಟ್ ಮಾಡ್ತೀನಿ. ನನ್ನ ಮೇಲೆ ಯಾವುದೇ ರೀತಿಯ ಪ್ರಕರಣಗಳು ಇಲ್ಲ ಅಂತೇಳಿ ಹೈಕೋರ್ಟು ಮತ್ತು ಸಂಬಂಧಪಟ್ಟಂಥ ಪೊಲೀಸ್ ವರಿಷ್ಠಾಧಿಕಾರಿಗಳ ಡಾಕ್ಯುಮೆಂಟ್ ಕೊಡ್ತೀನಿ. ನನ್ನ ವ್ಯವಹಾರಗಳ ಬಗ್ಗೆ ಅವರೇನು ಹೇಳಿದ್ದಾರೆ ಅಕ್ರಮ ಲೇಔಟ್ ಅಂತೇಳಿ, ಈ ಕ್ಷೇತ್ರದ ಶಾಸಕರು ಅವರಿದ್ದರು, ಈ ರಾಜ್ಯದ ಮುಖ್ಯಮಂತ್ರಿ ಅವರಿದ್ದರು. ನಾ ಏನು ಚಂದ್ರಲೋಕದಲ್ಲಿ ಅಥವಾ ದುಬೈಯಲ್ಲಿ ಮಾಡಿಲ್ಲ ಅವರ ಮಾಡಿದ ಆಪಾದನೆ ಪ್ರಕಾರ. ಅಂಥ ಅಕ್ರಮಗಳು ನಡೆದರೆ ಮಾನ್ಯ ಮುಖ್ಯಮಂತ್ರಿಗಳು ಯಾಕೆ ಕ್ರಮ ತಗೊಂಡಿಲ್ಲ? ನನ್ನ ಕೇಸ್ ಇದ್ದರೆ ಅಫಿಡೇವಿಟ್ ಹೈಕೋರ್ಟ್ ನಾನು ಸಲ್ಲಿಸಿದಾಗ ಸ್ಕ್ರೂಟ್ನಿಯಲ್ಲಿ ಅದರ ಬಗ್ಗೆ ಯಾಕೆ ಪ್ರಸ್ತಾಪ ಮಾಡಿಲ್ಲ? ಸುಮಾರು 20 ದಿನ ಆಯಿತು ಚುನಾವಣಾ ಪ್ರಕ್ರಿಯೆ ನಡೀಕೊತ್ತು, ಇವತ್ತಿನವರೆಗೆ ಅದರ ಬಗ್ಗೆ ಮಾತನಾಡಿದವರು ಕೇವಲ ಅದು 2 ತಾಸು ಟೈಮ್ ಐತಿ, ನಾನು ಪ್ರೆಸ್ ಮೀಟ್ ಮಾಡಬಾರ್ದು. ಅಂಥ ಸಂದರ್ಭದಲ್ಲಿ ಅವರು ಯಾಕೆ ಅದನ್ನು ಮಾಡಿಲ್ಲ ಅನ್ನೋಂಥದ್ದನ್ನು ಈ ರಾಜ್ಯದ ಜನತೆಗೆ ತಿಳಿಸ್ಬೇಕಂತೇಳಿ ನಾನು ಮನವಿ ಮಾಡ್ತೇನೆ. ಈ ಖಾದ್ರಿ ಸಾಹೇಬರು ಮಾತಾಡ್ತಾರೆ.
ನಿಮ್ಮ ಮೇಲೆ ಗೌರವ ಇದೆ, ಗುರುಗಳು ನೀವೇನ್ ಹೇಳಿದ್ರಲ್ಲ ರೌಡಿ ಶೀಟರ್ ಅವರು ಅಂತ ನೀವೇನ್ ಹೇಳಿದ್ರಲ್ಲ ಅದು ಸತ್ಯ. ಅವ್ರು ಹೇಳಿದ ಮೇಲೆ ಅವ್ರು ಹೇಳಿದ್ದು ನಂಬ್ತೀವಿ ನಾವು ಅಂತಾರ ಅವ್ರು. ನಿಮ್ಮ ಹೇಳಿಕೆನೂ ಉಲ್ಲೇಖ ಮಾಡ್ತಾರೆ.
ನೋಡಿ, ನನ್ನ ಹೇಳಿಕೆ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ಟಿನಿ ನಾನು. ನಾ ಕೊಟ್ಟಿರ್ತಕ್ಕಂಥ ಹೇಳಿಕೆ ನಮ್ಮ ಪಕ್ಷದ ಮುಖಂಡರಿಗೂ ನನಗೆ ಟಿಕೆಟ್ ಕೊಡಲಿ ಅಂತ ಹೇಳೀನಿ. ಇದು ನೋಡಿ, ಬೊಮ್ಮಾಯಿಯವರ ಆರೋಪ ಇದು ಯಾವುದೂ ಕದ್ದು ಮುಚ್ಚಿಲ್ಲ. ನಾವು ಈಗಾಗಲೇ ಅದರ ಬಗ್ಗೆ ರೆಡಿನೇ ಇದ್ವಿ. ಚುನಾವಣೆ ಒಂದು ದಿವ್ಸ ಉಳಿತೈತೆ ಅಂದ್ರೆ ಅವರು ತಮ್ಮ ಅಸ್ತ್ರ ಅಥವಾ ತಮ್ಮ ಏನು ವಾಮ ಮಾರ್ಗ, ಅನೈತಿಕ ಮಾರ್ಗ ಹುಡುಕ್ತಾರಂತೇಳಿ ಈಗಾಗಲೇ ನಾನು ಪಠಾಣಿಗೆ ಹೇಳಿದ್ದೆ. ನೀನು ಭಾಳ ಹುಷಾರಿರ್ಬೇಕಪ್ಪ, ಯಾಕಂದ್ರೆ ಆ ಪೆಟ್ಟು ನಾ ತಿಂದಿದ್ದೀನಿ. 2013ರಲ್ಲಿ ನಾ ತಡಸ್ದಿಂದ ಬರ್ತಾಯಿದ್ದೆ. ಬೆಂಡಿಗಿರಾಗ ಇವರು ಇದ್ದರು, ಬೇವಿನ ಮರ ಸೋಮಣ್ಣ ಇದ್ದರು, ಬಸವರಾಜ ಬೊಮ್ಮಾಯಿ ಇದ್ದರು. ನಾವು ಅಲ್ಲಿ ನಿಲ್ಲಿಸಿ ಏನು ಮಾಡಕತ್ತಾರ ಅಂತ ಕೇಳಿದಾಗ ನಮ್ಗೆ ಹಿಡಿದು ಎಳೆದು ಹೊಡೆದು ನನ್ನ ಕೈ ತಿರ್ಸಿ, ಬೇವಿನ ಮರದ್ದು ಕೈ ತಿರ್ಸಿದ, ಬೊಮ್ಮಾಯಿ ಆಡಿಟ್ಟು ಗುಮ್ಮಿದ್ರು. ಗುಮ್ಮಿ ನನ್ನ ಮೇಲೆ FIR ಆಯಿತು, ಕೇಸ್ ಆಯಿತು. ನಾವು ಅವ್ರ ಮೇಲೆ FIR ಮಾಡಿದ್ವಿ. ಆ ಬೂತ್ನ್ಯಾಗ ನಮ್ಗೆ ಲೀಡ್ ಕೊಟ್ಟರು, ಬೆಂಡಿಗಿರಿ ಬೂತ್ನ್ಯಾಗ. ಏ ಖಾದ್ರಿ ಎಲ್ಲ ಮುಸಲ್ಮಾನ್ ತಂದು ಹೊಡೆಸ್ಬಿಟ್ಟ ಅಂತ ಹೆಣ್ಬಿಲ್ ಚಾಪ್ಸಿದ್ರು ಇವರು. ಇವ್ರು ಏನು ಇಂಥದ್ದು ಮಾಡೋದ್ರಾಗ ನಿಶಿಮ್ರವರು. ಅದಕ್ಕೇನು ನಾವು ಮೊದಲ ಗೊತ್ತಿತ್ತಿದ್ದು, ನಾವು ಅದು ಭಾಷಣದಾಗ ಹೇಳ್ತಾ ಇದ್ವಿ. ಕೊನೆಯ ಗಳಿಗೆಯಾಗ ಬೊಮ್ಮಾಯಿ ವಾಮ್ ಮಾರ್ಗ, ಆ ಮಾರ್ಗ, ಭೂ ಮಾರ್ಗ, ನೆಲ ಮಾರ್ಗ, ಪಾತಾಳ ಮಾರ್ಗ ಹುಡುಕ್ತಾರಂಥೇಳಿ ನಮ್ಮ ಕ್ಷೇತ್ರ ಮತದಾರ ಅದಕ್ಕೆ ತಲೆನೇ ಕೆಡಿಸ್ಕೊಳಂಗಿಲ್ಲ. ನೆಕ್ಸ್ಟ್ ಕೇಳ್ರಿ, 2018ರಾಗ ಬಂಕಾಪುರದಾಗ ಚಾಮುಂಡೇಶ್ವರಿ ನಗರದಾಗ ನಾನು ಭಾಷಣ ಮಾಡ್ತಾ ಇದ್ದೆ. ಸವಣೂರಿ ಶಿಗ್ಗಾಂವಿ ಕಲಾಲ್ ನಮ್ಮ ಈ ಕಡೆ ಕುಂತಿದ್ದ, ಸತೀಶ್ ಅಲತ್ ಈ ಕಡೆ ಕುಂತಿದ್ದ, ಎಲ್ಲ ನಮ್ಮ ಹಿಂದೂ ಬಾಂಧವರು ಇದ್ದರು. ಚಾಮುಂಡೇಶ್ವರಿ ನಗರದಾಗ ಒಬ್ಬ ದಾಡಿ ಬಿಟ್ಟವ ಆ ಕಡೆ ಲಾಸ್ಟ್ ಕುಂತಿದ್ದ. ಆ ಫೋಟೋ ಎಡಿಟ್ ಮಾಡಿ ಟೈಮ್ಸ್ now news, ಅದು ದಿಲ್ಲಿದು ಇಂಗ್ಲೀಷ್ ನ್ಯೂಸ್ ಟೈಮ್ಸ್ now, ನಮ್ಮ ಕರ್ನಾಟಕದ ಲೋಕಲ್ ಮೀಡಿಯಾ ಹಿಡಿದಿಲ್ಲವರು, ದಿಲ್ಲಿ ಟೈಮ್ಸ್ now ಹಿಡಿದು ಖಾದ್ರಿ ಲಷ್ಕರ್ ಎ ತೈಬಾ ಜೊತೆ ನಂಟಿದೆ ಆತಂಕವಾದಿ ಅಂತೇಳಿ ಹೆಣ್ಬಿಲ್ ರಾತೋರಾತ್ರಿ ಹೆಣ್ಬಿಲ್ ಚಾಪ್ಸಿ ಇಡೀ ಊರಾಗ ಟೆಂಪೋಗಟ್ಲೆ ಲೋಡ್ಗಟ್ಲೆ ಹಂಚಾಕ್ ನಿಂತರು. ಆದರೆ 74,500 ಓಟ್ ಹಾಕಿದ್ದಾರೆ. ಬೊಮ್ಮಾಯಿ ಅವರಿಗೆ ಸೋಲಿನ ಭಯ ಹುಟ್ಟಿದೆ. ಕಾಂಗ್ರೆಸ್ ಗೆಲ್ತೈತಿ, ಪಠಾಣ್ ಗೆಲ್ತಾನಂತೇಳಿ ಸೋಲಿನ ಭಯ ಹುಟ್ಟಿ ತಂತ್ರಗಾರಿಕೆ, ಅವರ ತಂತ್ರಗಾರಿಕೆಗೆ ನಮ್ಮ ಮತದಾರರು ತಲೆ ಕೆಡಿಸ್ಕೊಳ್ಳಂಗಿಲ್ಲ. ನಮ್ಮ ಜಯ ಖಚಿತ, ಬೊಮ್ಮಾಯಿ ಸೋಲು ಗ್ಯಾರಂಟಿ. ಧನ್ಯವಾದ. ಗೌರವ ಕೊಡ್ತೀವಿ. ಟೈಮ್ಸ್ now ಇರಲಿ, ಟೈಮ್ಸ್ ಇಂಡಿಯಾ ಇರಲಿ, ಟಿವಿ ಇರಲಿ, 9 ಇರಲಿ, 4 ಇರಲಿ, 1 ಇರಲಿ, ಜಿ ನ್ಯೂಸ್ ಯಾವುದೋ ಎಲ್ಲ ಸುವರ್ಣ ಎಲ್ಲ ನ್ಯೂಸ್ ಪಾರದರ್ಶಕತೆ ಇದೆ ನಿಮ್ಮ ಹತ್ರ. ಅವ್ರ ಹೇಳಿಕೆ 2018 ನೀವು ತೋರಿಸಿಲ್ಲ. TV5 ಆಗಲಿ, ಪಬ್ಲಿಕ್ ಟಿವಿ ಆಗಲಿ, ರಾಜ್ ನ್ಯೂಸ್ ಎಲ್ಲ ನ್ಯೂಸ್ಗಳು ತೋರಿಸಿಲ್ಲ. ಅವರು ದಿಲ್ಲಿಗೆ ಹೋಗಿ ಟೈಮ್ಸ್ now ಇಂಗ್ಲೀಷ್ನಾಗ ಎಡಿಟ್ ಮಾಡಿ ದಾಡಿ ಅವ್ನು ಈ ಕಡೆ ಕುಂದಿರ್ಸಿ ಲಷ್ಕರ್ ಇಂಥ ಕೆಲಸ ಮಾಧ್ಯಮದವ್ರಿಗೆ ಗೊತ್ತೈತಿ ಇಂಥ ಕೆಲಸ ಮಾಡ್ತಾರ ಅನ್ನೋದು. ನಮ್ಮ ಹಾವೇರಿ ಮಾಧ್ಯಮ, ಕರ್ನಾಟಕ ಮಾಧ್ಯಮ ಅವ್ರ ಹೇಳಿಕೆ ತೋರಿಸಿಲ್ಲ. ಟೈಮ್ಸ್ now Delhi ಅದು ಬಿಜೆಪಿ ಚಾನೆಲ್ ಅಂತ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.